ಮಲ್ಲಿಗೆ ಹೂವ ಮುಡಿದು ಯಾಲಕ್ಕಿ ಕಾಯಿ ಸುಲಿದು, ಮಲ್ಲಿಗೆ ಹೂವ ಮುಡಿದು ಒಳ್ಳೊಳ್ಳೆ ಅಡಿಗೆ ಮಾಡೋ ಚಂದುಳ್ಳಿ, ಒಳ್ಳೊಳ್ಳೆ ಅಡಿಗೆ ಮಾಡೋ ಚಂದುಳ್ಳಿ ಮಾವನ ಮಗಳೇ, ಮಾತಾಡೋನೆಂದರೆ ಮನೆ ದೂರ, ಮಾತಾಡೋನೆಂದರೆ ಮನೆ ದೂರ. ಆಮೇಲೆ ಲಾಸ್ಟ್ ಹೇಳ್ತಾ ಇರ್ತಾನಂತೆ, ನೀನೇನೆ ನನ್ನ ಪ್ರಾಣ, ನೀನೇನೆ ನನ್ನ ಪ್ರಾಣ, ನಾನೇನೆ ನಿನ್ನ ಪ್ರಾಣ, ನೀನೇನೆ ನನ್ನ ಪ್ರಾಣ, ನಾನೇನೆ ನಿನ್ನ ಪ್ರಾಣ, ನಿನ್ನ ಬಿಟ್ಟು ನಾನಿರಲಾರೆ, ನಿನ್ನ ಬಿಟ್ಟು ನಾನಿರಲಾರೆ ಮಾವನ ಮಗಳೇ, ಮಾತಾಡೋನೆಂದರೆ ದೂರ, ಮಾತಾಡೋನೆಂದರೆ ಮನೆ ದೂರ. ಯಾಲಕ್ಕಿ ಕಾಯಿ ಸುಲಿದು ಮಲ್ಲಿಗೆ ಹೂವ ಮುಡಿದು, ಯಾಲಕ್ಕಿ ಕಾಯಿ ಸುಲಿದು ಮಲ್ಲಿಗೆ ಹೂವ ಮುಡಿದು, ಒಳ್ಳೊಳ್ಳೆ ಅಡಿಗೆ ಮಾಡೋ ಚಂದುಳ್ಳಿ, ಒಳ್ಳೊಳ್ಳೆ ಅಡಿಗೆ ಮಾಡೋ ಚಂದುಳ್ಳಿ ಮಾವನ ಮಗಳೇ, ಮಾತಾಡೋನೆಂದರೆ ಮನೆ ದೂರ, ಮಾತಾಡೋನೆಂದರೆ ಮನೆ ದೂರ. ಧನ್ಯವಾದಗಳು.